ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ವಿಚಾರವಾಗಿ ಸಿಎಂ siddaramaiah ಹಾಗೂ DCM dkshivukumar ಬಣದ ನಡುವೆ ಹಗ್ಗಜಗ್ಗಾಟ ತುಂಬ ಜೋರಾಗಿ ಪ್ರಾರಂಭವಾಗಿದೆ. ಈ ಕುರಿತಾಗಿ ಟ್ವೀಟ್ ಮಾಡುವಂಥದ್ದೇನೋ, ತಮ್ಮನ್ನು ತಾವು ಸಾಬೀತುಪಡಿಸ್ಕೊಳ್ಳೋದೇನೋ, ನಾವೇ ಗ್ರೇಟ್ ಅನ್ನೋ ರೀತಿ ಹೇಳಿಕೆಗಳನ್ನು ಕೊಡ್ತಿರುವಂಥದ್ದೇನೋ, ಇದು ಯಾವ ಮಟ್ಟಕ್ಕೆ ಹೋಗಿಬಿಟ್ಟಿದೆ ಅಂತ ಅಂದರೆ, ಜನಗಳು ನಮ್ಮ ಸೇವೆ ಮಾಡಿ ಅಂತ ಓಟನ್ನು ಭಿಕ್ಷೆಯಾಗಿ ಕೊಟ್ಟುಬಿಟ್ರೆ ಇವರುಗಳು ತಾವು ಒಂದು ಸ್ಥಾನಕ್ಕೆ ಬರೋದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ದಾರೆ. ಇತ್ತ ಜನಗಳಿಗೆ ಎಷ್ಟು ಉದ್ಧಾರ ಮಾಡಿದ್ದಾರೆ, ಜನಗಳಿಗೆ ಇವರಿಂದ ಎಷ್ಟು ಸವಲತ್ತುಗಳು ಸಿಕ್ಕಿದೆ, ಎಷ್ಟು ಅವಕಾಶಗಳು ಸಿಕ್ಕಿದೆ, ಇವರುಗಳಿಗೆ ಓಟ್ ಹಾಕಿರ್ತಕ್ಕಂಥ ಜನರಿಗೆ ಇವರುಗಳು ಏನು ಮಾಡ್ತಾ ಇದ್ದಾರೆ, ಇಂಥದ್ದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂಥ ವಿಚಾರವೇ. ಗ್ಯಾರಂಟಿ ವಿಚಾರವಾಗಿ ನೀವೆಲ್ಲರೂ ಕೂಡ ಕೊಡ್ತಾ ಇದ್ದಾರಲ್ಲ ಅಂತ ಪ್ರಶ್ನೆಯನ್ನು ಮಾಡ್ಬೋದು, ಅಥವಾ ಕೊಡ್ತಾ ಇದ್ದಾರಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನು ಕೂಡ ನೀಡಬಹುದು. ಅದೇ ರೀತಿಯಾಗಿ ಗ್ಯಾರಂಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಎಂಥ ಅಲ್ಲೋಲ ಕಲ್ಲೋಲಗಳು ಕೂಡ ನಡೆದಿವೆ ಎಂಬುದು ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಸೊ ಅದರ ಕುರಿತಾಗಿ ನಾನು ಹೆಚ್ಚು ವಿವರವನ್ನು ಕೂಡ ಕೊಡೋದಕ್ಕೆ ಹೋಗೋದಿಲ್ಲ. ಈ ಒಂದು ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನಿದೆ, ಸಿಎಂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ಬರುವ ಪೂರ್ವದಲ್ಲಿ ಒಂದಿಷ್ಟು ಮಾತುಕತೆ ಆಗಿಬಿಟ್ಟಿತ್ತಂತೆ. 2.5 ವರ್ಷ ನಾನು ಹಾಕ್ತೀನಿ, ಇನ್ನೆರಡೂವರೆ ವರ್ಷ ನೀನಾಗುವಂತೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ತಮ್ಮಲ್ಲಿ ಮಾತುಕತೆ ಆಗಿಬಿಟ್ಟಿತ್ತಂತೆ. ಇದೇನೋ ಗೊತ್ತಿಲ್ಲ, ಅಧಿಕೃತವಾಗಿ ಏನಾಗಿತ್ತು ಏನಿಲ್ಲ ಎಂಬುದು ನಮಗೆ ಗೊತ್ತಿಲ್ಲದಂಥ ವಿಚಾರ. ಆ ರೀತಿಯಾದಂಥ ಒಂದಿಷ್ಟು ವರದಿ ಪ್ರಸಾರ ಕೂಡ ಆಗ್ತಾ ಇದೆ. ಆ ಕುರಿತಾಗಿ ನಿಮ್ಗೆಲ್ರಿಗೂ ಗಮನಕ್ಕೂ ಕೂಡ ಇದೆ. ಈಗ 2.5 ವರ್ಷ ಕಳೆಯೋದಕ್ಕೆ ಬಂತು, ನಾನೇ ಸಿಎಂ ಆಗಬೇಕು ಅಂತ ಇತ್ತ dk shivukumar ಅವರು ಫೈಟ್ ಮಾಡ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಈ ಒಂದು ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇದ್ದಾರೆ. ಸೊ ಎಲ್ಲದರ ಕುರಿತಾಗಿ ಇವರುಗಳು ತಮ್ಮ ಸೀಟಿಗೋಸ್ಕರ ಫೈಟ್ ಮಾಡೋದ್ರಲ್ಲಿ ಜನಗಳಿಗೆ ಏನು ಕೊಡಬೇಕು ಅಥವಾ ಜನಗಳ ಸೇವೆಯನ್ನು ಮಾಡಬೇಕು ಅನ್ನೋದನ್ನು ಮರೆತು ಬಿಟ್ಟಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಈ ಕುರಿತಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೇನೆಲ್ಲ ಬದಲಾವಣೆಗಳು, ಏನೇನೆಲ್ಲ ಚರ್ಚೆಗಳು, ಏನೇನೆಲ್ಲ ಈ ಕುರಿತಾಗಿ ಕಾಂಗ್ರೆಸ್ನಲ್ಲಿ ಎಂತಹ ಬದಲಾವಣೆಗಳು ಆಗ್ತಾ ಇದ್ದಾವೆ, ಏನೆಲ್ಲ ಚರ್ಚೆಗಳಾಗ್ತಾ ಇದ್ದಾವೆ, ಶಾಸಕರುಗಳು ಏನೇನೆಲ್ಲ ಹೇಳ್ತಾ ಇದ್ದಾರೆ, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ನೀವು ಗಮನಿಸಿದ್ದೀರಿ. ಈ ಕುರಿತಾಗಿ ಮತ್ತೊಂದಿಷ್ಟು ವಿವರವನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಎಲ್ಲರೂ ಕೂಡ ಗಮನಿಸಲೇಬೇಕಾದಂತಹ ವಿಡಿಯೋ ಇದು. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಲೇಬೇಕಾಗಿದೆ. ಯಾಕೆಂತಂದರೆ ನಾವು ಓಟ್ ಹಾಕಿ ಆರಿಸಿ ತಂದಿರತಕ್ಕಂತಹ ಜನಪ್ರತಿನಿಧಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಹೇಗೆಲ್ಲ ಫೈಟ್ ಮಾಡ್ತಾ ಇದ್ದಾರೆ ಎಂಬುದು ನಿಮಗೆ ಗೊತ್ತಾಗುತ್ತೆ. ಆ ಕಾರಣದಿಂದಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ರತಿ ಕ್ಷಣದ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ವಿಚಾರವಾಗಿ ಸಿಎಂ siddaramaiah ಹಾಗೂ DCM dkshivukumar ಬಣದ ನಡುವೆ ಹಗ್ಗಜಗ್ಗಾಟ ತುಂಬ ಜೋರಾಗಿ ನಡೀತಾ ಇದೆ. ಈ ನಡುವೆ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಮಾತು ಏನಂದ್ರೆ, ಕೊಟ್ಟ ಮಾತು ಉಳಿಸಿಕೊಳ್ಳುವುದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಪರೋಕ್ಷವಾಗಿ dkshivukumar ಪದೇ ಪದೇ ತಮ್ಮ ಭಾಷಣದಲ್ಲಿ, ಹೇಳಿಕೆಯಲ್ಲಿ ಹಾಗೂ ಇದೀಗ ಟ್ವೀಟ್ನಲ್ಲೂ ಕೂಡ ಈ ಮಾತನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಇದು ನಾನಾ ರೀತಿಯ ವ್ಯಾಖ್ಯಾನಕ್ಕೆ ಎಡೆ ಮಾಡಿಕೊಡುತ್ತಿರುವಾಗಲೇ ಸಿಎಂ ಸಿದ್ದರಾಮಯ್ಯನವರು ಪೋಸ್ಟರ್ ಮೂಲಕ ತಿರುಗೇಟನ್ನು ಕೂಡ ನೀಡಿಬಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಯಶಸ್ಸನ್ನು ಉಲ್ಲೇಖಿಸಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ ಎಂದು ಡಿಕೆಶಿಗೆ ಟಾಂಗ್ ಕೊಟ್ಟಿದ್ದಾರೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಕೊಟ್ಟ ಮಾತು ವ್ಯಾಪಕ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸೋದಾದ್ರೆ, ಅಂದ್ರೆ ಯಾರಿಗೆ ಏನು ಮಾತು ಕೊಡಲಾಗಿತ್ತು, ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. 2023ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಬಹುಮತ ಮೂಲಕ ಆಡಳಿತಕ್ಕೆ ಬಂದಿತ್ತು. ನಿರೀಕ್ಷೆಗೂ ಮೀರಿ ಪಕ್ಷ ನಂಬರ್ಗಳನ್ನು ಗಳಿಸಿತ್ತು. ಈ ಸಂದರ್ಭದಲ್ಲಿ ಸಿಎಂ ಯಾರು ಆಗಬೇಕು ಎಂಬ ಪ್ರಶ್ನೆ ಉದ್ಭವಿಸಿತ್ತು. ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ dkshivukumar ಪ್ರಮುಖ ಆಕಾಂಕ್ಷಿಯಾಗಿದ್ದರು. ಆದರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಪ್ರಭಾವಿ ನಾಯಕರಾಗಿದ್ದರು. ಶಾಸಕರ ಒಲವು ಅವರ ಪರವಾಗಿತ್ತು. ಅಧಿಕಾರ ಯಾರಿಗೆ ಎಂಬ ವಿಚಾರವಾಗಿ ದೆಹಲಿಯಲ್ಲೂ ಕೂಡ ಸಾಕಷ್ಟು ಸರ್ಕಸ್ ಕೂಡ ನಡೀತಾ ಇತ್ತು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಶಾಸಕಾಂಗ ಪಕ್ಷದ ಸಭೆಯೂ ಕೂಡ ನಡೀತಾ ಇತ್ತು. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಹಾಗೂ dkshivukumar ಬೆಂಬಲಿಗರು ಪರಸ್ಪರ ಘೋಷಣೆ ಕೂಗಿಬಿಟ್ಟಿದ್ದರು. ಅಲ್ಲದೆ ಶಕ್ತಿ ಪ್ರದರ್ಶನ ಕೂಡ ನಡೆಸುತ್ತಿದ್ದರು. ಈ ಎಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ Hicomond ಸಾಕಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಹಿಡಬೇಕಾದಂತಹ ಪರಿಸ್ಥಿತಿ ಕೂಡ ಬಂದು ಬಿಟ್ಟಿತ್ತು. ಇದೆಲ್ಲವೂ ಕೂಡ ಆದ ಬಳಿಕ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನಕ್ಕೆ ಆಯ್ಕೆ ಮಾಡಲಾಗಿತ್ತು. dkshivukumar ಅವರು ಡಿಸಿಎಂ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮುಂದುವರಿಸುವಲ್ಲಿ ಯಶಸ್ವಿಯಾಗಿದ್ದರು. ಎಲ್ಲವೂ ಕೂಡ ಆದ ಬಳಿಕ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನಕ್ಕೆ ಆಯ್ಕೆ ಕೂಡ ಮಾಡಲಾಗಿತ್ತು. dkshivukumar ಅವರು ಡಿಸಿಎಂ, ಅದೇ ರೀತಿಯಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮುಂದುವರಿಸುವಲ್ಲಿ ಯಶಸ್ವಿ ಕೂಡ ಆಗಿಬಿಡ್ತಾರೆ. ಉಭಯ ಬಣವು ಇದಕ್ಕೆ ಸಮ್ಮತಿಯನ್ನು ಕೂಡ ನೀಡಿತ್ತು. ಆದರೆ ಅದೇ ಸಂದರ್ಭದಲ್ಲಿ ಒಂದು ಮಾತು ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿ ಕೇಳಿ ಬರ್ತಾ ಇತ್ತು. ಅಂದರೆ 50-50 ಸೂತ್ರ. sidaramaiah ಸಿಎಂ ಆಗಿ ಘೋಷಣೆ ಆಗುತ್ತಿದ್ದಂತೆ dkshivukumar ಬಣ 50-50 ಸೂತ್ರದ ಬಗ್ಗೆ ಚರ್ಚೆಯನ್ನು ಮುನ್ನೆಲೆಗೆ ತಂದು ಬಿಟ್ಟಿತ್ತು. 2.5 ವರ್ಷ ಬಳಿಕ ಸಿಎಂ ಸ್ಥಾನ dkshivukumar ಅವರಿಗೆ ಬಿಟ್ಟುಕೊಡಲಾಗುವುದು, ಈ ಬಗ್ಗೆ ಆತಂಕಕಾರಿ ಒಪ್ಪಂದ ಆಗಿದೆ ಎಂಬ ಸುದ್ದಿ ಅಂತದೆಲ್ಲವೂ ಕೂಡ ಹರಿದಾಡೋದಕ್ಕೆ ಪ್ರಾರಂಭಿಸಿಬಿಟ್ಟಿತ್ತು. ಆದರೆ ಈವರೆಗೂ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಆಗಲಿ, dkshivukumar ಆಗಲಿ ಅಥವಾ Hicomond ನಾಯಕರಾಗಲಿ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಸ್ಪಷ್ಟನೆಯನ್ನು ಕೂಡ ನೀಡಿರಲಿಲ್ಲ. ದೆಹಲಿಯಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಈ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಆದರೆ ಅದಕ್ಕೆ ಅವರು ಸ್ಪಷ್ಟವಾದ ಉತ್ತರವನ್ನು ಕೂಡ ನೀಡಿರುವುದಿಲ್ಲ. ಹೀಗಾಗಿ ಏನು ಒಪ್ಪಂದ ಎಂಬುದು ನಿಗೂಢವಾಗಿಯೇ ಇತ್ತು. ಆದರೆ ಡಿಕೆಶಿ ಬೆಂಬಲಿಗರು ಮಾತ್ರ 2.5 ವರ್ಷದ ಬಳಿಕ ಅಧಿಕಾರ ಹಸ್ತಾಂತರ ಆಗಲಿದೆ ಎಂಬ ನಿರೀಕ್ಷೆಯಲ್ಲೇ ಇದ್ದರು. ಇನ್ನು ಡಿಕೆಶಿ ಬಣ ಒಂದು ಕಡೆ ಆದರೆ ಸಿದ್ದರಾಮಯ್ಯ ಬಣ ಕೂಡ ಒಂದು ಕಡೆ. ಸಿದ್ದರಾಮಯ್ಯ ಬಣ ಕೂಡ ಒಂದು ರೀತಿಯಾದಂತಹ ಬೇರೆ ಬೇರೆ ಹೇಳಿಕೆಗಳು ಅಥವಾ ಬೇರೆ ಬೇರೆ ನಿರೀಕ್ಷೆಗಳಲ್ಲಿ ಇದ್ದಾರೆ. ಈ ಸಿದ್ದರಾಮಯ್ಯ ಅವರ ಬಣದ ನಿರೀಕ್ಷೆಗಳೇನಿದೆ ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಅಧಿಕಾರ ಹಸ್ತಾಂತರದ ಬಗ್ಗೆ dkshivukumar ಬಣ ಒಂದು ವಾದ ಮಾಡಿದರೆ ಇದಕ್ಕೆ ವ್ಯತಿರಿಕ್ತವಾದ ವಾದವನ್ನು ಸಿದ್ದರಾಮಯ್ಯ ಬಣ ಮಾಡ್ತಾ ಇದೆ. ಅಧಿಕಾರ ಹಸ್ತಾಂತರದ ಬಗ್ಗೆ ಯಾವುದೇ ಒಪ್ಪಂದ ಆಗಿಲ್ಲ. 2.5 ವರ್ಷದ ಬಳಿಕ ಅಧಿಕಾರ ಬಿಟ್ಟುಕೊಡುವ ಬಗ್ಗೆ ಸಿದ್ದರಾಮಯ್ಯ ಯಾವುದೇ ಮಾತು ಕೊಟ್ಟಿಲ್ಲ. Hicomond ನಾಯಕರು ಮಾತು ಕೊಟ್ಟಿದ್ದಾರೆ, ಅದನ್ನು ಯಾಕೆ ಬಹಿರಂಗಪಡಿಸಿಲ್ಲ ಎಂಬ ಪ್ರಶ್ನೆಯನ್ನ ಕೇಳುತ್ತಿದ್ದಾರೆ. ಆದರೆ ಇದಕ್ಕೆ ಯಾರಿಂದಲೂ ಕೂಡ ಉತ್ತರ ಇಲ್ಲ. ಮಾತಿನ ಬಗ್ಗೆ ಉತ್ತರ ಕೊಡಬೇಕಾಗಿರ್ತಕ್ಕಂಥವ್ರು ಯಾರು ಎಂಬುದನ್ನು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. dkshivukumar ಅವರಿಗೆ ಯಾರು ಮಾತು ಕೊಟ್ಟಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದ್ದು Hicomond ನಾಯಕರು. ಏನೇ ಮಾತುಕತೆ ಒಪ್ಪಂದ ಆಗಿದ್ದರೂ ಕೂಡ ಅದು Hicomond ನಾಯಕ ಸಮ್ಮುಖದಲ್ಲೇ ನಡೆಯುತ್ತದೆ. ಹೀಗಾಗಿ ಒಪ್ಪಂದದ ಬಗ್ಗೆ ಸ್ಪಷ್ಟನೆ ಕೊಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ Hicomond ಕೂಡ ಆಗಿರುತ್ತೆ. CM Siddaramaiah ಹಾಗೂ dkshivukumar ಅವರ ನಡುವೆ ಇಂತಹದ್ದೊಂದು ಒಪ್ಪಂದ ಆಗಿದ್ದರೆ ಅದು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, KC Venugopal, ಉಸ್ತುವಾರಿ ರಣದೀಪ್ ಸಿಂಗ್ ಇವರುಗಳ ಸಮ್ಮುಖದಲ್ಲೇ ನಡೆದಿರಬೇಕು. ಆದರೆ ಯಾವ ನಾಯಕರು ಇದನ್ನು ದೃಢಪಡಿಸಿಲ್ಲ. ಸರ್ಕಾರ ರಚನೆ ಆಗುವ ಸಂದರ್ಭದಲ್ಲೂ ಯಾವ ನಾಯಕರು ಇದನ್ನು ಹೇಳಿರಲಿಲ್ಲ. ಹಾಗಾಗಿ ಆಂತರಿಕವಾಗಿ ನಡೆದ ಒಪ್ಪಂದ ಅಥವಾ ಕೊಟ್ಟ ಮಾತು ಹೇಗೆ ಅಧಿಕೃತವಾಗುತ್ತದೆ ಎಂಬುದು ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಒಂದು ವೇಳೆ ಅಂತಹ ಒಪ್ಪಂದ ಅಧಿಕೃತವಾಗಿ ನಡೆದಿದ್ದೇ ಆದಲ್ಲಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಜವಾಬ್ದಾರಿಯಾಗುತ್ತದೆ. ಅಂತಿಮವಾಗಿ ಅದನ್ನು ಸ್ಪಷ್ಟಪಡಿಸುವಂತಹ ಜವಾಬ್ದಾರಿ Hicomond ನಾಯಕರ ಮೇಲೆ ಇರುತ್ತೆ. ಇದಿಷ್ಟು ಕೊಟ್ಟ ಮಾತು ಉಳಿಸಿಕೊಳ್ಳುವದು ಎಂಬ ಒಂದು ಮಾತೇನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿವರ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಒಂದು ಗೊಂದಲವಿರುತ್ತೆ. ಅಧಿಕೃತವಾಗಿ ಮಾಹಿತಿ ಅಥವಾ ಅಧಿಕೃತವಾದಂತಹ ಒಂದು ಕೊಟ್ಟ ಮಾತು ಅನ್ನೋದು ಯಾವುದೇ ರೀತಿಯಾದಂತಹ ಅಧಿಕೃತವಾದಂಥ ಮಾಹಿತಿ ಇಲ್ಲಿವರೆಗೂ ಕೂಡ ಲಭ್ಯವಾಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ Hicomond ಕೂಡ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೂಡ ನೀಡ್ತಾ ಇಲ್ಲ. ಅಂತಂದರೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಮಾತುಗಳನ್ನು ಹೇಳ್ತಾ ಇದೆ. ಇದಾದ ಬಳಿಕ ಇನ್ನು CM ಸ್ಥಾನಕ್ಕೆ ಆಯ್ಕೆ ಆಗಬೇಕಾದಂಥ ಸಂದರ್ಭದಲ್ಲಿಯೂ ಕೂಡ ಇಂಥ ಗೊಂದಲಗಳಾಗಿದ್ದವು, ಎಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಈ ಎಲ್ಲದರ ಮಧ್ಯೆ dkshivukumar ಮುಖ್ಯಮಂತ್ರಿ ಆಗಬೇಕು ಅನ್ನೋದು dkshivukumar ಅವರ ಬೆಂಬಲಿಗರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಈ ಕುರಿತಾಗಿ Hicomond ಏನು ತೀರ್ಪು ತೆಗೆದುಕೊಳ್ಳುತ್ತೆ, Hicomond ಏನು ಎಚ್ಚರಿಕೆಗಳನ್ನು ಕೊಡುತ್ತೆ, ಅಥವಾ Hicomond dkshivukumar ಅವರನ್ನ ಮುಖ್ಯಮಂತ್ರಿ ಮಾಡಿಬಿಡುತ್ತಾ, ಇಂತಹ ಎಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಕಾಡ್ತಾ ಇದ್ದಾವೆ. ಎಲ್ಲ ಪ್ರಶ್ನೆಗೂ ಕೂಡ Hicomond ಉತ್ತರ ಕೊಡಬೇಕಾಗುತ್ತೆ. ಇದಿಷ್ಟು CM ಸ್ಥಾನಕ್ಕೆ dkshivukumar ಹಾಗೂ siddaramaiah ಬಡದಾಡ್ತಾ ಇರುವಂತಹದ್ದು. ಈ ಒಂದು ಕುರಿತಾಗಿ ಒಂದಿಷ್ಟು ನಾವು ಸಹಜವಾಗಿ ಸಾರ್ವಜನಿಕರಾಗಿ ಅಥವಾ ಇವರಿಗೆ ಓಟ್ ಹಾಕಿರ್ತಕ್ಕಂತಹ ಪ್ರಭುಗಳಾಗಿ ಯೋಚನೆ ಮಾಡಲೇಬೇಕಾಗಿದೆ. ನಾವುಗಳು ಇವರಿಗೆ ಯಾವ ಕಾರಣಕ್ಕಾಗಿ ಓಟ್ ಹಾಕಿದ್ದೀವಿ, ಆದರೆ ಇವರುಗಳು ಯಾವ ಕಾರಣಕ್ಕಾಗಿ ಫೈಟ್ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಸೊ ಹಾಗಾಗಿ ಏನೇ ಇರಲಿ, ಜನಗಳು ನಮಗೊಬ್ಬ ಒಳ್ಳೆಯ ನಾಯಕ ಸಿಗಬೇಕು ಅಂತ ಓಟ್ ಹಾಕಿರ್ತಾರೆ. ಇವರುಗಳು ಬೇರೆ ಬೇರೆ ರೀತಿಯಲ್ಲಿ ಆ ಓಟ್ಗಳನ್ನ ಬಳಸ್ಕೊಳ್ತಾರೆ. ಅಂತಂದರೆ ಅವರ ಸ್ಥಾನಕ್ಕೆ ಫೈಟ್ ಮಾಡುವಂಥದ್ದಾಗಲಿ, ನಮಗೆ ಓಟ್ ಹಾಕಿ ಗೆಲ್ಲಿಸಿರ್ತಕ್ಕಂತಹ ಜನಗಳಿಗೆ ಯಾವುದೇ ರೀತಿಯಾಗಿ ಮೋಸ ಮಾಡದೆ, ಪಕ್ಷಾತೀತವಾಗಿ ಅಥವಾ ಯಾವುದೇ ರೀತಿಯಾಗಿ ಪಕ್ಷವನ್ನು ಇಟ್ಕೊಳ್ಳದೆ, ಜನ ಜಾತಿ ಭೇದ ಇಂತಹದ್ದು ಯಾವುದನ್ನು ಇಟ್ಕೊಳ್ಳದೆ ತಮ್ಮ ಕ್ಷೇತ್ರದ ಜನತೆಗೆ ಒಂದು ಒಳ್ಳೆಯ ಸಹಾಯ ಅಥವಾ ಒಳ್ಳೆಯ ಕೆಲಸವನ್ನು ಮಾಡಿದರೆ ಅದೇ ಗ್ರೇಟ್ ಅಂತ ಹೇಳಬಹುದು. ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.